ಸಮಸ್ತ ಕರುನಾಡ ಜನತೆಗೆ ಮೈತ್ರಿ ಜೀವನ ಕನ್ನಡತಿಯ ನಮಸ್ಕಾರಗಳು. ಈ ವಿಡಿಯೋದ ಮೂಲಕ ತಾಯಿ ಕಾರ್ಡಿನ ಸೌಲಭ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮಾತೃತ್ವ ಭತ್ಯೆ ಸ್ಕೀಮ್ನಲ್ಲಿ ನೋಂದಣಿ ಮಾಡಿಕೊಳ್ಳೋದ್ರಿಂದ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆಯಡಿಯಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಆರು ಸಾವಿರಗಳು ದೊರೆಯುತ್ತೆ. ಅದು ಮೂರು ಕಂತುಗಳ ಮೂಲಕ ಅವರ ಖಾತೆಗಳಿಗೆ ನೇರವಾಗಿ. ತಾಯಿ ಕಾರ್ಡಲ್ಲಿ ಇನ್ನೊಂದು ಉಪಯೋಗ ಅಂದರೆ ಜನನಿ ಸುರಕ್ಷಾ ಯೋಜನೆ.
ಮಾನ್ಯತೆ ಪಡೆದ ಖಾಸಗಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಮಾಡಿಸ್ಕೊಂಡವರಿಗೆ ಡಿ ಪಿ ಟಿ ಎಸ್ ಮೂಲಕ ಆರುನೂರಿಂದ ಏಳ್ನೂರು ರೂಪಾಯಿ ಅವ್ರಿಗೆ ಸಹಾಯಧನವಾಗಿ ನೀಡಲಾಗುತ್ತೆ. ಇದಕ್ಕೆ ಬಿ ಪಿ ಎಲ್ ಕಾರ್ಡ್ ಕೂಡ ಅವಶ್ಯಕತೆ ಇರುತ್ತೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ. ಈ ಸ್ಕೀಮ್ ಅಡಿಯಲ್ಲಿ ಈ ಎರಡು ಫ ಉಪಯೋಗಗಳನ್ನು ಪಡ್ಕೋಬೋದಾಗಿರುತ್ತೆ ಪ್ರತಿಯೊಂದು ಗರ್ಭಿಣಿ ಸ್ತ್ರೀಯರು. ಎಲ್ಲ ಫ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಪ್ರಧಾನ ಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ್ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಡಾಕ್ಟರ್ ಕನ್ಸಲ್ಟ್ನ ಪಡ್ಕೋಬೋದಿರುತ್ತೆ. ಗರ್ಭಿಣಿಯರಿಗೆ ಮತ್ತೊಂದು ಅತಿ ಮುಖ್ಯವಾಗಿ ಇರುವಂತಹ ಹೆಲ್ಪ್ ಅಂದರೆ ಸ್ಕ್ಯಾನಿಂಗ್ಗಳು. ಅದು ಬಂದು E P M S M A scheme ಅಡಿಯಲ್ಲಿ ಬರುತ್ತೆ. ಇದರಿಂದ ಏನು ಅಡ್ವಾಂಟೇಜ್ ಅಂದರೆ ಪ್ರತಿ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕಲ್ಲಿ ಈ ಕೆ ತೋರಿಸ್ತಿರುವಂಥ ಎಲ್ಲ ಟೆಸ್ಟ್ಗಳನ್ನ ನಾವು ಅಲ್ಲಿ ಉಚಿತವಾಗಿ ಪಡಿಬೋದಿರುತ್ತೆ. ಆದ್ದರಿಂದ ಏನಪ್ಪ ಅಂದರೆ ಆ ವ್ಯಕ್ತಿಗಳಿಗೆ ಡಯಾಬಿಟಿಸ್ ಇದೆಯಾ, ಏನೇನಿದೆ ಬ್ಲಡ್ ರಿಲೇಟೆಡ್ ಪ್ರತಿಯೊಂದು ಟೆಸ್ಟಿಂಗ್ ಇರುತ್ತೆ. ಅದು ಕೂಡ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ E P M S M A ಅಡಿಯಲ್ಲಿ ಮಾಡಿಕೊಡ್ಲಾಗುತ್ತೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗೋ ಸೌಲಭ್ಯಗಳು ಅಂದರೆ ಡೆಲಿವರಿ ಟೈಮಲ್ಲಿ ಒಬ್ಬ ಮಹಿಳೆಗೆ ಮತ್ತು ಮಗುವಿಗೆ ಏನೆಲ್ಲ ಫೆಸಿಲಿಟೀಸ್ ಸಿಗುತ್ತೆ ಅಂತ ಈ ಪೇಜಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ. ಅಂದರೆ ಉಚಿತವಾಗಿ ಅವ್ರಿಗೆ ಸಿಸರಿನ್ ಇರ್ಬೋದು, ನಾರ್ಮಲ್ ಇರ್ಬೋದು, ಡೆಲಿವರಿ ಟೈಮಲ್ಲಿ ಆ ಥರ ಸೌಲಭ್ಯ ಇರುತ್ತೆ. ಮತ್ತು ಅವ್ರಿಗೇನಾದರೂ ರಕ್ತ ಬೇಕಿದ್ದರೆ ಮಗುಗೆ ಆಗಲಿ ಅಮ್ಮಗೆ ಆಗಲಿ, ಮತ್ತು ಅವ್ರಿಗೆ ಮೂರು ದಿನಗಳ ಆಹಾರ ಸೌಲಭ್ಯ ಇರುತ್ತೆ, ಖರ್ಚುಗಳೆಲ್ಲ ವಿನಾಯಿತಿ ಇರುತ್ತೆ. ಮತ್ತು ಮಗುಗಳಿಗೆ ಮೂರು ದಿನದವರೆಗೆ ಹಾಸ್ಪಿಟ್ಲಲ್ಲಿ ಡೆಲಿವರಿ ನಂತರ ಕೊಡೋ ಎಲ್ಲ ಚಿಕಿತ್ಸೆಗಳು ಉಚಿತವಾಗಿರುತ್ತೆ. ಅಂದರೆ ಕೆಲವೊಂದು ಮಗುಗಳು ಫಿಟ್ ಆ್ಯಂಡ್ ಫೈನಾಗಿ ಹುಟ್ತವೆ, ಮತ್ತು ಕೆಲವೊಮ್ಮೆ ಮಕ್ಳುಗಳನ್ನ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಡಬೇಕಾಗಿರುತ್ತೆ. ಆ ಮೆ ಟೈಮಲ್ಲಿ ಏನೇ ಚಿಕಿತ್ಸೆಗೆ ಅವಶ್ಯಕತೆ ಇರೋ ಖರ್ಚಿದ್ರೂ ಕೂಡ ಅದು ಗೌರ್ಮೆಂಟ್ ಕಡೆಯಿಂದ ಎಲ್ಪ್ ಆಗುತ್ತೆ. ಅದು ಈ ಸ್ಕೀಮ್ ಅಡಿಯಲ್ಲಿರುತ್ತೆ.
ತಾಯಿ ಕಾರ್ಡ್ ಮೂಲಕ. ತಾಯಿ ಕಾರ್ಡ್ ಪಡೆಯುವ ವಿಧಾನ ಅಂದರೆ, ನಾವು ಫಸ್ಟು ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಕನ್ಫರ್ಮ್ ಆದ ನಂತರ ನಿಯರೆಸ್ಟ್ ನಾವು ಬ್ಯಾಂಗ್ಳೂರಲ್ಲಿರೋ ಜನಗಳಿಗಾದರೆ ಬ್ಯಾಂಗ್ಳೂರಲ್ಲಿ ಏರಿಯಾಗೆ ಒಂದೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದ್ದೇ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ನ ಅಲ್ಲಿ ಪ್ರೊವೈಡ್ ಮಾಡಿದರೆ, ನಿಮ್ಮದು ಆಧಾರ್, ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಹೇಳ್ತೀನಿ. ಆ ಡಾಕ್ಯುಮೆಂಟ್ಸ್ನ ನೀವು ಪ್ರೊವೈಡ್ ಮಾಡಿದಾಗ ಅಲ್ಲಿ ಹಾಸ್ಪಿಟ್ಲಲ್ಲಿ ನಿಮಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಒಂದು ಕೌಂಟ್ರ್ ಇರುತ್ತೆ ತಾಯಿ ಕಾರ್ಡ್ ಪ್ರೊವೈಡ್ ಮಾಡೋದು ಅಂತಲೇ, ಅಲ್ಲಿ ನಿಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಗ್ರಾಮಾಂತರ ಪ್ರದೇಶಗಳಲ್ಲಿ ಆಶಾ ಕಾರ್ಯಕರ್ತರು ಇರ್ತಾರೆ. ಅದು ಅಂಗನವಾಡಿಯವ್ರಿಗೂ ಗೊತ್ತಿರುತ್ತೆ. ಮತ್ತು ಅಲ್ಲಿ ನಿಯರೆಸ್ಟ್ ಗ್ರಾಮಾಂತರ ಪ್ರದೇಶಗಳಲ್ಲಿ ತುಂಬಾ ಡಿಸ್ಟೆನ್ಸ್ ಇರುತ್ತೆ ಹಾಸ್ಪಿಟ್ಲ್ಗಳು. ಅದಕ್ಕೋಸ್ಕರ ಆಶಾ ಕಾರ್ಯಕರ್ತರನ್ನ ನೇಮಕ ಮಾಡಿರ್ತಾರೆ. ಅವರು ಪ್ರತಿಯೊಂದು ಮನೆಯಲ್ಲೂ ಯಾರ್ಯಾರು ಪ್ರೆಗ್ನೆಂಟ್ ಇರ್ತಾರೆ ಅವ್ರಿಗೆ ಈ ತಾಯಿ ತಾಯಿ ಕಾರ್ಡ್ದು ಸೌಲಭ್ಯ ಏನಿದೆ ಅದನ್ನ ಪ್ರೊವೈಡ್ ಮಾಡೋಕ್ಕೆ ಅಂತಲೇ ಅವ್ರನ್ನ ನೇಮಕ ಮಾಡಿದೆ ಸರ್ಕಾರದಿಂದ. ಇದು ಜನಗಣತಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಅವ್ರ ಮೇಯ್ನ್ ಇಂಟೆನ್ಷನ್ನೇ ತಾಯಿ ಕಾರ್ಡ್ ಪ್ರೊವೈಡ್ ಮಾಡಬೇಕು. ತಾಯಿ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಹೇಳ್ತೀನಿ ನೋಡಿ ಇವಾಗ. ಮೊದಲನೇದಾಗಿ ಹಸ್ಬೆಂಡ್ ಮತ್ತು ವೈಫ್ ಇಬ್ಬರದು ಆಧಾರ್ ಕಾರ್ಡನ್ನ ತಗೋಬೇಕಿರುತ್ತೆ. ರೇಷನ್ ಕಾರ್ಡ್ದು ಒಂದು ಫೋಟೋ ಕಾಪಿ, ಬ್ಯಾಂಕ್ ಪಾಸ್ಬುಕ್ ಇದನ್ನು ನಾವು ಪ್ರೊವೈಡ್ ಮಾಡಬೇಕಿರುತ್ತೆ. ಅದ್ರ ಜೊತೆಗೆ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ. ತಾಯಿ ಕಾರ್ಡನ್ನ ಇಶ್ಯೂ ಮಾಡಿದ ನಂತರ ಅದರಲ್ಲಿ ನಾವು ಮೆನ್ಷನ್ ಮಾಡಬೇಕಾಗಿರೋ ಕೆಲವೊಂದು ಮುಖ್ಯವಾದ ಇಂಪಾರ್ಟೆಂಟ್ ಅಂಶ ಅಂದರೆ, ಫಸ್ಟು ನಾವು ಯೂರಿನ್ ಟೆಸ್ಟ್ ಮಾಡಿದ್ದು ಯಾವಾಗ, ಡೇಟು, ಮತ್ತು ಯಾವ ಡೇಟಲ್ಲಿ ಫಸ್ಟ್ ನಾವು ಡಾಕ್ಟರ್ ಚೆಕಪ್ ಮಾಡಿಸಿರ್ತೀವಿ ಅದ್ರ detail, height, weight, B P ಈ ಥರದ್ನೆಲ್ಲ ನಾವು ಮಾಹಿತಿಗಳನ್ನ ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇದು ಈ ಪೇಜಲ್ಲಿ ಎಂಟ್ರಿ ಮಾಡಿರಬೇಕಾಗಿರುತ್ತೆ. ನಂತರ ನಾವು ಈ ಆಸ್ಪತ್ರೆಯಲ್ಲಿ ತ್ರೀ ಮಂತ್ ಬಳಿಕ ಟಿ ಟಿ ಇಂಜೆಕ್ಷನ್ನ ಪಡೆದುಕೋಬೇಕಿರುತ್ತೆ. T T injection first T T injection three third ಮಂತಲ್ಲಿ ತೊಗೊಂಡ್ರೆ ಅದಾದ ನಂತರ ನಾಲ್ಕು ವಾರಗಳು ಗ್ಯಾಪ್ ಇರಬೇಕಿರುತ್ತೆ. ಮತ್ತು ಟಿ ಟಿ ಬೂಸ್ಟರ್ ಅಂತ ಸೆಕೆಂಡ್ ಒನ್ ಕೊಡ್ತಾರೆ. ಇದು ನಮಗೆ ಮಗುವಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ತಾಯಿಗೆ ಬೇಕಾಗಿರೋ ಶಕ್ತಿನ ಪ್ರೊವೈಡ್ ಮಾಡುತ್ತೆ.
ಐರನ್ ಟ್ಯಾಬ್ಲೆಟ್ನ ತಾಯಿ ಕಾರ್ಡಲ್ಲಿ ಮೆನ್ಷನ್ ಮಾಡಿರೋದೇನಪ್ಪ ಅಂದರೆ, ಪ್ರತಿ ಗರ್ಭಿಣಿಯರು ಕನಿಷ್ಠ ಪಕ್ಷ ಅಟ್ಲೀಸ್ಟ್ ಆರು ತಿಂಗಳುಗಳ ಕಾಲಾವಧಿಯಲ್ಲಿ ಇದನ್ನು ತಗೋಬೇಕು ಊಟದ ನಂತರ ಅಂತ ಹೇಳ್ತಾರೆ. ಆದರೆ ನನ್ನ ಸಜೆಷನ್ ಏನಪ್ಪ ಅಂದರೆ, ಇದು ಪರ್ಸ್ನಲ್ ಒಪಿನಿಯನ್, ಈ ನೀವು ಯಾರೆಲ್ಲ ಗರ್ಭಿಣಿ ಅಂದರೆ ಗರ್ಭ ಧರಿಸಲು ಇಚ್ಛಿಸ್ತೀರೋ, ಆ ಮದುವೆ ಆದ ನಂತರ ನೀವು ಯಾವಾಗ ಪ್ಲ್ಯಾನಿಂಗ್ ಮಾಡ್ತಿರ್ತೀರ, ದಯಮಾಡಿ ಡಾಕ್ಟರ್ ಕನ್ಸಲ್ಟ್ ತಗೊಂಡು ನೀವು ಐರನ್ ಮತ್ತು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ನ ಸ್ಟಾರ್ಟ್ ಮಾಡೋದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹೆಲ್ದಿ ಬೇಬಿಗೆ ಇದು ಇಂಪಾರ್ಟೆಂಟ್.
ಹಿಂದಿನ ಗರ್ಭಧಾರಣೆಯ ಸ್ಥಿತಿ ಅಂದರೆ ಮೊದಲೇ ಅವ್ರ ಗರ್ಭಾವಸ್ಥೆ ಆಗಿದ್ದು ಅಥವಾ ಮಿಸ್ಕ್ಯಾರೇಜ್ ಆಗಿದ್ದರೆ, ಏನಾದರೂ ತೊಡಕುಂಟಾಗಿದ್ದರೆ ಅದರ ಡೀಟೇಲ್. ಮತ್ತು ಇನ್ನೊಂದೇನಪ್ಪ ಅಂದರೆ ಅಗತ್ಯವಾದ ತಪಾಸಣೆಗಳು, ನಾಲ್ಕು ಸ್ಕ್ಯಾನಿಂಗ್ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟು. ಅದರಲ್ಲಿ ಏನು ಎಚ್ ಐ ವಿ ರಿಲೇಟೆಡು ಅದೆಲ್ಲ ನಿಲ್ಲಿರೋದನ್ನ ನಾವು ಫಿಲ್ ಮಾಡಬೇಕಾಗಿರುತ್ತೆ. ಮತ್ತು ಅದ್ರ ಜೊತೆಗೆ ಆ ರಿಪೋರ್ಟ್ ಕೂಡ ನೀವು ಜ ಯಾವಾಗಲೂ ಕ್ಯಾರಿ ಮಾಡಬೇಕಿರುತ್ತೆ ನೆಕ್ಸ್ಟ್ಗೆ. ಇತರೆ ತಪಾಸಣೆಗಳಲ್ಲಿ ಬಂದ್ಬಿಟ್ಟು ಫ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇರೋ ಎಲ್ಲ ಟೆಸ್ಟ್ಗಳು ತುಂಬ ಇಂಪಾರ್ಟೆಂಟು. ಅದು ಫಿಫ್ತ್ ಮಂತಲ್ಲಿ ಇದನ್ನು ಕಂಪಲ್ಸರಿಯಾಗಿ ಮಾಡಿಸೇ ಮಾಡಿಸ್ತಾರೆ, ಯಾವುದೇ ಪ್ರೈವೇಟ್ ಆಗಿರಲಿ ಗೌರ್ಮೆಂಟ್ ಆಗಿರಲಿ. ಹೇಗೆ ಇದರಿಂದ ಮಗು ಹೇಗೆ ಬೆಳವಣಿಗೆ ಆಗಿದೆ ಅಂತ ತಿಳಿಯುತ್ತೆ. ಇನ್ನೊಂದೇನಪ್ಪ ಅಂದರೆ ಅತಿ ಇಂಪಾರ್ಟೆಂಟು ಗರ್ಭಾವಸ್ಥೆಯಲ್ಲಿ ಮಧುಮೇಹ ಕಾಯಿಲೆ. ಫಾರ್ ಎಕ್ಸಾಂಪಲ್ ಸಮ್ ಟೈಮ್ ಈಗಿನ ಸಿ ಹೆಲ್ತ್ ಸಿಚುವೇಷನಲ್ಲಿ ಎಷ್ಟೋ ಜನರು ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟಿಸ್ ಅಂತೂ ಫೇಸ್ ಮಾಡೇ ಮಾಡಿರ್ತಾರೆ. ಅದರಲ್ಲಿ ನಾನು ಕೂಡ. ಅದಕ್ಕೋಸ್ಕರ ನಂಗೆ ಗೊತ್ತಿದೆ ಇದ್ರದ್ದು ಕ್ರಿಟಿಕಲ್ನೆಸ್. ನನಗೆ ತರ್ಡ್ ಮಂತಲ್ಲೇ ಗೊತ್ತಾಯಿತು I am the diabetes ಅಂತ, ಆ್ಯಂಡ್ ಹೈಪರ್ ಟೆನ್ಷನ್ ಆಲ್ಸೋ. ಇದರಿಂದ ಇದು ಹೇಗಿರುತ್ತೆಪ್ಪ ಅಂದರೆ ಹೈಪರ್ ಟೆನ್ಷನ್ ಇರೋರಿಗೆ ಸಿಚುವೇಷನ್ನು ಅವ್ರಿಗೆ ಹೆಡೇಕ್ ಜಾಸ್ತಿ ಬರ್ತಾ ಇರುತ್ತೆ, ನಾಸಿಯಾ ಸಿಂಟಮ್ಸ್ ಇರುತ್ತೆ, ಕಾಲು ಕೈ ತುಂಬ ಊದ್ಕೊಳ್ಳೋದಿರುತ್ತೆ, ಅವ್ರಿಗೆ ವಾಮಿಟ್ ಸೆನ್ಸೇಷನ್ ಜಾಸ್ತಿ ಇರುತ್ತೆ. ಸೊ ಕೆಲವೊಮ್ಮೆ ಕಣ್ಣು ದೃಷ್ಟಿಲಿ ವ್ಯತ್ಯಾಸ ಇರೋದು, ಮತ್ತು ಅವ್ರಿಗೆ ತುಂಬಾ ಕಾಳಜಿ ಬೇಕಿರುತ್ತೆ. ಬಿ ಪಿ ಮತ್ತು ಶುಗರ್ ಇದು ಪ್ರೆಗ್ನೆನ್ಸಿ ಹೈ ರಿಸ್ಕಲ್ಲಿರುತ್ತೆ. ಮಿಸ್ಕ್ಯಾರೇಜ್ ಆಗೋ ಸಿಚುವೇಶನ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರನೇ ಹೈ ರಿಸ್ಕ್ ಅಂತ ಹೇಳಿದ್ದು. ಮಗು ಇರೋ ಮನೇಲಿ ಏನಕ್ಕಪ್ಪ ಕಾಲು ಕೈ ತೊಳ್ಕೊಂಡು ಬರಬೇಕು ಅನ್ನೋದು ಅದನ್ನೆಲ್ಲ ಇಲ್ಲಿ ನೀಟಾಗಿ ವಿಸ್ತರಿಸಿದ್ದಾರೆ. ಹಳೆ ಕಾಲದಲ್ಲಿ ಕೆಲವೊಬ್ಬರು ಅಜ್ಜಿಯಂದಿರು ಹೇಳ್ತಾರೆ, ಕಾಲು ಕೈ ತೊಳ್ಕೊಂಡು ಬನ್ನಿ, ಮತ್ತು ಮಗುನ ಹೇಗೆ ನೋಡ್ಕೋಬೇಕು, ಇದು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್. ಈ ಬುಕ್ಸ್ ಏನಪ್ಪ ಅಂದರೆ ಸೆಲ್ಫ್ ಎಕ್ಸ್ಪ್ಲನೇಟ್ರಿ ಆಗಿದೆ. ಇದು ಬಂದು vaccination details, first month first day ಹುಟ್ಟಿದ ತಕ್ಷಣ ಯಾವುದು ಇಂಜೆಕ್ಷನ್ ಕೊಡ್ತಾರೆ ಅದೆಲ್ಲ ಇಲ್ಲಿ ಫಿಲ್ ಮಾಡಬೇಕಾಗಿರುತ್ತೆ. ಮಗು ಹುಟ್ಟಿದ ದಿನ ಮೂರು ಇಂಜೆಕ್ಷನ್ ಕಂಪಲ್ಸರಿ ಇರುತ್ತೆ, ಹೆಪಟೈಟಿಸ್ ಮತ್ತು O P V, B C G, ಇದು ತುಂಬ ಇಂಪಾರ್ಟೆಂಟ್.
ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂದರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್, ಶೇರ್.